ಮೊದಲನೇದಾಗಿ ನಮ್ಮ ಈ ಹೋರಾಟಕ್ಕೆ ನ್ಯಾಯದೇವತೆ ಮಗ ಆಗಮಿಸಿದ್ದಾರೆ. ನಮ್ಮ ಎಲ್ಲಾ ಹೋರಾಟಗಳು ಅವರೇ ಆತ್ಮಸ್ಥೈರ್ಯ. ಶ್ರೀ ಸಂತೋಷ್ ಹೆಗಡೆ ಸರ್ ಅವ್ರಿಗೂ ಕೂಡ. ಮತ್ತೆ ಒಂದ್ ನಿಮಿಷ ನನ್ನ ಮಾತನ್ನು ಪ್ರಾರಂಭ ಮಾಡಕ್ ಮುಂಚೆ ಒಂದು ಟೀಮ್ ಅನ್ನು ಆಯ್ಕೆ ಮಾಡಿದ್ವಿ, ಅಣ್ಣಯ್ಯಪ್ಪರು ಸೇರಿ ವೆಹಿಕಲ್ಗಳನ್ನ ಮತ್ತೆ ಜಾನುವಾರುಗಳೇನ್ ಬಂದಿದೆ ಅದನ್ನ ಎಲ್ಲೆಲ್ಲಿ ನಿಲ್ಸ್ಬೇಕು ಅಂತ. ಪೊಲೀಸವರು ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ದಯವಿಟ್ಟು ಹೋಗೋರು ತಡೀರಿ, ಇಲ್ಲಾಂದ್ರೆ ಎಲ್ಲರೂ ನಡೀರಿ, ಪೊಲೀಸವ್ರಿಗೆ ಮುಂಚೆ ಮುತ್ತಿಗೆ ಹಾಕ್ಬಿಡೋಣ. ಪೊಲೀಸವ್ರಿಗೆ ಮುತ್ತಿಗೆ ಹಾಕೋಣ ನಡೀರಿ. ನಮ್ಗೆ ಹಾದಿ ತಪ್ಪಿಸಿದ್ರೆ ಪೊಲೀಸವ್ರಿಗೆ ಮುತ್ತಿಗೆ ಹಾಕ್ತೀವಿ. ನಿಮ್ಮ ಹತ್ರ ನಾವು ರಿಕ್ವೆಸ್ಟ್ ಮಾಡಿ ಸಹಕಾರ ಕೇಳಿದೀವಿ, ತಾವು ಯಾಕೆ ದಾರಿ ತಪ್ಪಿಸುವಂತ ಕೆಲಸ ಯಾಕೆ ಮಾಡ್ತಾ ಇದೀರಿ? ಇಲ್ಲ ನೀವು ನ್ಯಾಯ ಕೊಡಿಸ್ತೀರಾ? ನಾವೆಲ್ಲ ಹೋಗ್ತೀವಿ, ಬನ್ನಿ ಬರ್ಕೊಡಿ, ನಿಮ್ಮ SP ಕರ್ಕೊಂಡ್ಬಿಟ್ಟು ಬಂದ್ ಬರ್ಕೊಡಿ, ಸರ್ವಿಸ್ ರಸ್ತೆ ಕೊಡ್ತೀನಿ, ಕಗ್ಗಲಿಪುರ ಬೈಪಾಸ್ ಮುಕ್ತ ಸಂಚಾರಕ್ಕೆ ಮುಕ್ತ ಮಾಡ್ಕೊಡ್ತೀವಿ ಅಂತ ಹೇಳಿ ನಿಮ್ಮ SP ಬರ್ದು ಒಂದು ಲೆಟರ್ ಬರ್ಸ್ಕೊಡಿ, ನಾವ್ ಈಗಲೇ ಹೋರಾಟ ಕೈ ಬಿಡ್ತೀವಿ. ದಾರಿ ತಪ್ಪಿಸುವಂತ ಕೆಲಸ ಮಾಡೋದಕ್ಕೆ ನೀವು ದಯವಿಟ್ಟು ನಮ್ಮ ರೈತ ಮುಖಂಡರು ಅಣ್ಣಯ್ಯಪ್ಪರು ಹೋಗಿ ಅಲ್ಲಿ ತಡಿಬೇಕು. ನಾವು ರಸ್ತೆ ತಡೆ ಮಾಡಿಲ್ಲ, ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಮಾಡಿಲ್ಲ. ನಾವು ಕೇಳ್ತಾ ಇರೋಂಥದ್ದು ನ್ಯಾಯ. ನಾವು ಬಳಸದೇ ಇರುವಂತ ರಸ್ತೆಗೆ ನಾವು ಯಾಕೆ ಶುಲ್ಕ ಕಟ್ಟಬೇಕು ಅಂತ ಹೇಳಿ ನಾವು ಇಲ್ಲಿ ಹೋರಾಟಕ್ಕೆ ಬಂದಿರೋಂಥದ್ದು. ಪೊಲೀಸ್ ಇಲಾಖೆ ದಯವಿಟ್ಟು ಸಹಕಾರ ಕೊಡಬೇಕು, ಇಲ್ಲಾಂದ್ರೆ ನಾವು ಇಲ್ಲಿ ಹೋರಾಟ ನಿಲ್ಲಿಸಿ ರಸ್ತೆ ತಡೆ ಮಾಡಿ ರಸ್ತೆಯಲ್ಲಿ ಕೂತ್ಕೊಂತೀವಿ, ರಸ್ತೆ ಬಂದು ಕೂತ್ಕೊಂತೀವಿ. ಬೇಕಾ ಅಂದ್ರೆ ಈಗಲೇ ಬಂದ್ರೆ ಎಲ್ಲ ಕಾರ್ಯಕ್ರಮ ಬಿಟ್ಟು ರಸ್ತೆ ಕೂತ್ಕೊಂತೀವಿ. ಅದು ನಿಮ್ ಕಡೆಯಿಂದಾನೆ. ಪೊಲೀಸ್ ಇಲಾಖೆ ಯಾರು ಸರ್, ಹಿರಿಯ ಅಧಿಕಾರಿಗಳು ಯಾರು ಬಂದಿದ್ರಿ, DYSP additional SP ಅವರು, ದಯವಿಟ್ಟು ಸಹಕಾರ ಕೊಡಿ. ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ ಬಂದಿದ್ದೀವಿ. ಯಾವುದು ಹೋರಾಟನ ಹತ್ತಿಕೊಂತ ಕೆಲಸ ಈ ಹೋರಾಟದಲ್ಲಿ ಆಗ್ಬಾರ್ದು. ಹೋಗಿ ಅಣ್ಣ, ಅಣ್ಣಯ್ಯಪ್ಪರೇ ಹೋಗಿ ಅಣ್ಣ, ಹಸ್ಗಳನ್ನ ಎಲ್ಲ ಕರ್ಕೊಂಬನ್ನಿ ಅಣ್ಣ. ಇಲ್ಲ ಅಂದ್ರೆ ಅವ್ರ ಪೊಲೀಸವ್ರಿಗೆ ಹೇಳಿ ಅಣ್ಣ, ನಮ್ ನ್ಯಾಯ ಕೊಡ್ಸಕ್ಕೆ ಹೇಳಿ, ಅವ್ರ ಕೈಲಿ ಆಗದೆ ಕೊಡ್ಸ್ಬಿಡ್ಲಿ, ನಾವು ಕೈ ಬಿಟ್ಬಿಡ್ತೀವಿ ಹೋರಾಟನ. ಮತ್ತೆ ವೇದಿಕೆ ಮೇಲೆ ಶಿವಕುಮಾರ್ ಅವರು ಬಂದ್ರು, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀವಿ. ಮುನ್ರಾಜ ಅವರು ಬಂದ್ರ? Okay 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 sir. Santosh Hegde ಅವರು ಬಂದ್ರು, ಅವ್ರಿಗೂ ಕೂಡ ನನ್ನ ಗೌರವ ಅರ್ಪಿಸ್ತಾ ನನ್ನ ಮಾತನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲ ಹಿರಿಯ ಮುಖಂಡರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಗೌರವವನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತೆ ಎಲ್ಲ ಸಾಮಾಜಿಕ ಕಳಕಳಿರಂತ ಎಲ್ಲ ಸಂಘಟನೆಗಳು ಪದಾಧಿಕಾರಿಗಳು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಗೌರವನ ಅರ್ಪಿಸ್ತಾ ನನ್ನ ಮಾತನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಪ್ರಶಾಂತ್ ಅಲ್ಲಿ ಇರ್ತಾರೆ ಸಹ. ಈಗ ರೈತ ಸಂಘ ಯಾಕೆ ಈ ಒಂದು ಟೋಲ್ ಪ್ಲಾಜಾನ ಮೊದಲನೇ ದಿನದಿಂದ ವಿರೋಧಿಸ್ತಾ ಇದೆ, ಬಲವಾಗಿ ಯಾಕೆ ವಿರೋಧಿಸ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ 4 ಪಂಚಾಯತಿ ವ್ಯಾಪ್ತಿಯಲ್ಲಿ 70% ಭಾಗ ಕೃಷಿ ಭೂಮಿ ಇರುವಂತದ್ದು. ಅಂದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ ಎಲ್ಲರೂ ಕೂಡ ವ್ಯವಸಾಯಕ್ಕೆ ಅವಲಂಬಿತರಾಗಿರುವಂತದ್ದು. ಸೊ ವ್ಯವಸಾಯ ಮಾಡಿ ತಮ್ಮ ಹೊಟ್ಟೆ ಬಟ್ಟೆ ಸಾಕೊಳ್ಳೋದಂತೆ ಕಷ್ಟ ಅಂತಂದ್ರೆ ರೈತರು ತಮ್ಮ ಟೋಲ್ ಕಟ್ಟುವಂಥದ್ದು ಹೇಗೆ ಸಾಧ್ಯ? ಹಾಗಾಗಿ ಕೂಡ ರೈತ ಹಿತರಕ್ಷಣಾ ಸಂಘ ಬಲವಾಗಿ ಇದನ್ನ ವಿರೋಧ ಮಾಡ್ತಾ ಇದೆ. ಅವರ ವಾರ್ಷಿಕ ಆದಾಯ ಏನಿದೆ ಅಂತ ಹೇಳ್ಕೊಡ್ಬೇಕಾದ್ರೆ ಕಂದಾಯ ಇಲಾಖೆ ಅವಲೋಕನ ಮಾಡಲಿ.
ಇಲ್ಲ ಪೊಲೀಸರು ಹೋರಾಟನ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ.
ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಸರ್, ಯಾರನ್ನೋ ಒಬ್ರು ಅಧಿಕಾರಿ ಹೇಳಿ ಸರ್, ನಿಮ್ ಕಡೆಯಿಂದ ಸಹಕಾರ ಇದೆಯಲ್ಲ ಅಂತ ಹೇಳಿ ಸರ್. ಸುಮ್ನೆ ಶಾಂತಿಯುತವಾಗಿ ಆಗ್ತಾ ಇರೋ ಹೋರಾಟನ ಹತ್ತಿಕ್ಕುವಂತ ಕೆಲಸ ಮಾಡಬೇಡಿ. ನೀವೆಲ್ಲ ಓಡಾಡಲ್ವೇನ್ರಿ ಪೊಲೀಸರಲ್ಲಿ? ಹೆಲಿಕಾಪ್ಟರ್ ಅಲ್ಲಿ ಬರ್ತೀರಾ? DYSP ಅವರೇ, ಅಡಿಷನಲ್ SP ಅವರೇ, ನೀವೇನು ಹೆಲಿಕಾಪ್ಟರ್ ಅಲ್ಲಿ ಏನ್ರಿ ಬರ್ತೀರಾ? ನಿಮ್ ಗೇಟ್ ಎತ್ಬಿಡ್ತಾರ ಅದಕ್ಕ? ನೀವು ಬಂದ ತಕ್ಷಣ ಗೇಟ್ ಎತ್ತಾರ ಅದಕ್ಕ? ಹೋರಾಟ ಎತ್ತಿಕ್ತಿರೋದು ನೀವು? ದಯವಿಟ್ಟು ನಮ್ಗೆ ಕಾನೂನು ಕೈಗೆ ತಗೊಳಕಂತ ಅವಕಾಶ ನೀವು ಮಾಡ್ಕೊಡ್ಬೇಡಿ. ನಾವು ಕಾನೂನು ಕೈಗೆ ತಗೊಳಲ್ಲ, ಕಾನೂನು ನಾವು ಕೈಗೆ ತಗೊಳ್ಳಲ್ಲ. ದಯವಿಟ್ಟು ಸಹಕಾರ ಕೊಡಿ.
ಅವ್ನು ಯಾರು ಮಿನಿಸ್ಟರ್ ಫೋನ್ ಮಾಡಿ ಕೂದ್ರಿ ಇಲ್ಲಿ. ಅವ್ನು ಯಾರಿಂದ ಮಿನಿಸ್ಟರ್ ಅಂತ ಕೇಳ್ರಿ, ಅವ್ನು ಯಾರಿಂದ MP ಅಂತ ಕೇಳ್ರಿ. ಈ ರೈತರೆಲ್ಲ ಓಟ್ ಹಾಕ್ತಾ ಹಾಕ್ತಾರೆ ಕೇಳ್ರಿ. ಅವನು ಯಾವ ದೊಡ್ಡ ಮನುಷ್ಯ ಅವನು.
ಸೊ ಏನ್ ಸಹಕಾರ ಕೊಡ್ತಾ ಇದಾರ ಇಲ್ವಾ ಹೇಳಿ. ಎಲ್ಲ ಅಲ್ಲೇ ಹೋಗಿ ಮುತ್ತಿ ಹಾಕೋಣ ಅವ್ರಿಗೆ. ಅಣ್ಣಯ್ಯಪ್ಪವ್ರಿಗೆ ಏನಾರು ಫೋನ್ ಮಾಡ್ಕೊಳ್ರಿ, ಅಣ್ಣಯ್ಯಪ್ಪವ್ರಿಗೆ ಫೋನ್ ಮಾಡ್ರಿ ಯಾರ ಅಲ್ಲಿ. ನಿಮ್ಮ ಇದೇ ರೀತಿ ಮಾಡಿದ್ಕೆ ನಮ್ಗೆ ಈ ಹಿಂದೆ ಸರ್ ವೆಂಕಟೇಶ್ ಅವರ ನಿಮ್ಮ ಮೇಲೆ ತುಂಬಾ ಗೌರವ ಇದೆ. ಹಾ, ಓಕೆನಾ ಇಲ್ವಾ?
ಕ್ಷಮೆ ಇರಲಿ, ಪೊಲೀಸ್ ಇಲಾಖೆ ಎಲ್ಲ ರೀತಿ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಓಕೆ, ಹಸುಗಳನ್ನ ಅಲ್ಲೇ ಮೇಯಿಸ್ತಾ ಇರ್ಲಿ, ಅಗತ್ಯ ಬಿದ್ರೆ ಇಲ್ಲಿ ಕರೆಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸೂಚನೆ ಇದೆ. ಹಾಗಾಗಿ ತಾವೆಲ್ಲರೂ ತಾಳ್ಮೆಯಿಂದ ಇರಿ, ಕಾರ್ಯಕ್ರಮ ಮುಂದುವರ್ಸೋಣ. ನಮ್ಮ ಹೋರಾಟಕ್ಕೆ ಸಕಲ ರೀತಿಯ ಒಂದು ಕಾನೂನಾತ್ಮಕವಾಗಿ ನಾವಿರೋದ್ರಿಂದ ಎಲ್ಲ ಬೆಂಬಲವನ್ನ ಪೊಲೀಸ್ ಇಲಾಖೆ ಕೊಡ್ತಾ ಇದೆ. ಕ್ಷಮೆ ಇರಲಿ, ನಿಮ್ಮ ಸಹಕಾರ ಇದೇ ರೀತಿ ಇರಲಿ, ನಮ್ಮ ಹೋರಾಟವನ್ನು ಮುಂದುವರಿಸ.
ಸೊ ಎರಡನೇ ಒಂದು ಅಂಶ ಅಂದ್ರೆ, ಬೇರೆ ಕಡೆ ಟೋಲ್ ಪ್ಲಾಜಾಗಳಿದೆ, ಅಲ್ಲಿ ಹೋಗಿ ಒಂದ್ಸಲ ಅವಲೋಕನ ಮಾಡ್ಲಿ. ಯಾರು ನಮ್ಮ ಜಿಲ್ಲಾಧಿಕಾರಿಗಳು, ಆ CS chief secretary ಯಾರೋ ಟೋಲ್ ಪ್ಲಾಜಾ ಇಲ್ಲಿ ನಿರ್ಮಾಣ ಮಾಡಿ ಅಂತ ಅವಕಾಶ ಮಾಡಿಕೊಡ್ತಿದ್ರಲ್ಲ, ತಾವು ಹೋಗಿ ಅವಲೋಕನ ಮಾಡಿ. ಹೊಸೂರು ರಸ್ತೆ ಟೋಲ್ ಎಲ್ಲಿ ನಿರ್ಮಾಣ ಆಗಿದೆ, ಅಲ್ಲಿ ಎಷ್ಟು ಭಾಗ ಗ್ರಾಮೀಣ ಭಾಗ ಇದೆ, ಮತ್ತೆ ಅಲ್ಲಿ ಎಷ್ಟು ರೈತರು ಈ ಒಂದು ವ್ಯವಸಾಯ ಮಾಡ್ತಾ ಇದ್ದಾರೆ ಅನ್ನೋದಲ್ಲ ಅವಲೋಕನ ಮಾಡಿ. ಮತ್ತೆ ದೇವನಹಳ್ಳಿ ಪ್ಲಾಜಾ ಟೋಲ್ ಪ್ಲಾಜಾ ನಿರ್ಮಾಣ ಮಾಡಿದಲ್ಲ, ಅಲ್ಲೂ ಕೂಡ ತಾವು ನೋಡಿ ಅಲ್ಲೆಷ್ಟು ರೈತರು ಇದ್ದಾರೆ. ಮತ್ತೆ ಹೊಸಕೋಟೆ ಹತ್ರ ಕೂಡ ಹಾಗೆ ಇದೆ. ನೆಲಮಂಗಲ ಬಳಿ ಕೂಡ ಹೋಗಿ ನೋಡಿ ಎಷ್ಟು ಜನ ಅಲ್ಲಿ ರೈತರು ಇದ್ದಾರೆ ಅಂತ. ನಗರ ಪ್ರದೇಶದಲ್ಲಿ ಅಲ್ಲೆಲ್ಲ ತಾವು ಟೋಲ್ ಪ್ಲಾಜಾ ನಿರ್ಮಾಣ ಮಾಡ್ಕೊಂಡಿದ್ರಿ, ಅವ್ರಿಗೇನು ಹೊರೆ ಆಗ್ತಾ ಇಲ್ಲ, ಅವ್ರು ಆರಾಮಾಗಿ ಕಟ್ಟೋಗ್ತಾ ಇದ್ದಾರೆ. ಇಲ್ಲಿ ಮಾತ್ರ ಯಾಕೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲಿ ಟೋಲ್ ಪ್ಲಾಜಾ ಹಾಕಿ ರೈತರ ರಕ್ತ ಹಿಂಡ್ತಾ ಇದ್ದೀರಿ? ನಮ್ಮ ಹತ್ರ ದಯವಿಟ್ಟು ನಿಮ್ಗೆ ಟೋಲ್ ಕಟ್ಟಕ್ಕೆ ದುಡ್ಡಿಲ್ಲ, ನಮ್ಮ ಹಸುಗಳ ಸಗಣಿ ಇದೆ, ಅದು ಬೇಡ ಅಂದ್ರೆ ಹಾಲ್ ಕರ್ ಕೊಡ್ತೀವಿ. ಇಲ್ಲ ಹಸುಗಳು ಕೆಲವು ಹಸುಗಳು ಬಂದಿದ್ದಾವೆ, ಹಾಲ್ ಕರ್ ಕೊಡ್ತೀವಿ. ನಮ್ಮ ಹತ್ರ ದಯವಿಟ್ಟು ಟೋಲ್ ಕೇಳಬೇಡಿ. ಯಾರು NHI ಪ್ರಾಧಿಕಾರದವರು ಸಗಣಿ ಬೇಕಾದ್ರೆ ಎಷ್ಟು ಬೇಕಾದ್ರೂ ಕೊಡ್ತೀವಿ. ಮತ್ತೆ ಮನೇಲಿ ಕಸ ಇರುವಂತದ್ದು ಬೇಕಾದ್ರೆ ತಂದು ಕೊಡ್ತೀವಿ.
ಕಳೆದ 2 ವರ್ಷದಿಂದ ರೈತ ಸಂಘ ಮಾಡ್ತಾ ಇರೋ ಪ್ರಯತ್ನ ದಿನಾಂಕದೊಂದಿಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ದಿನಾಂಕ 30/10/2023 ಮೊದಲನೇ ಬಾರಿ NHA ನಿರ್ದೇಶಕ ಕಚೇರಿ ರಾಮನಗರಕ್ಕೆ ಹೋಗಿ ಒಂದು ಮನವಿನ ಕೊಡ್ತೀವಿ. 24/11/2023 ತುಮಕೂರು ರಸ್ತೆ ನಾಗಸಂದ್ರದಲ್ಲಿ ಇರ್ತಕ್ಕಂಥ ಕಚೇರಿಗೆ ತೆರಳಿ ಎರಡನೇ ಮನವಿ ಕೊಡ್ತೀವಿ. 15 ದಿನಗಳ ಒಳಗೆ ಬಂದು ನಿಮ್ಮನ್ನೆಲ್ಲ ಸಮಸ್ಯೆನ ನಾನು ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿ ಪ್ರಾದೇಶಿಕ ಅಧಿಕಾರಿ ಭರವಸೆ ಕೊಟ್ಟು ಇಲ್ಲಿ ಬಂದು ಅವ್ರ ಭರವಸೆ ಹುಸಿ ಮಾಡ್ತಾರೆ. ಒಂದು ತಿಂಗಳ ನಂತರ ಇಲ್ಲಿ ಬಂದು ನಿರಾಕರಣೆ ಕಡಾಖಂಡಿತವಾಗಿ ಸರ್ವಿಸ್ ರಸ್ತೆ ಕೂಡ ಇಲ್ಲ, ಮತ್ತೆ ಇಲ್ಲಿ ಬೇರೆ ಅವಕಾಶ ಕೂಡ ಇಲ್ಲ ಅಂತ ನಿರಾಕರಣೆ ಮಾಡ್ತಾರೆ. ಅದಾದ ನಂತರ ಕಳೆದ ವರ್ಷ 6ನೇ ತಿಂಗಳು ಜೂನ್ ಅಲ್ಲಿ ಸರ್ವಿಸ್ ರಸ್ತೆ ಆಗ್ರಹಿಸಿ ಸರ್ ಅವರ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಕೂಡ ಮಾಡ್ತೀವಿ. ಅದಾದ್ಮೇಲೆ ಅದೇ 6ನೇ ತಿಂಗಳು ಹೋರಾಟಕ್ಕೆ ಮಾಡಿದಂತ ಜಿಲ್ಲಾಡಳಿತ ನಮ್ಮನ್ನೆಲ್ಲ ಮೀಟಿಂಗ್ ಕರೆಯುತ್ತೆ DC ಅವ್ರ ಕಚೇರಿಯಲ್ಲಿ. ಅಲ್ಲೂ ಕೂಡ ಕೆಲವು ಹುಸಿ ಭರವಸೆಗಳನ್ನ ಕೊಟ್ಟು ನಮ್ಮನ್ನ ಆ ಕಡೆ ಕಳಿಸ್ಬಿಡ್ತಾರೆ. ಅದು ಕೂಡ ಯಾವ್ದು ಇದುವರೆಗೂ ಈಡೇರೋದಿಲ್ಲ. ಮತ್ತೆ 9ನೇ ತಿಂಗಳು 8ನೇ ತಾರೀಕು 9ನೇ ತಿಂಗಳು 2024 ಸ್ಥಳೀಯರಿಂದ ಆಗುತ್ತಿರೋ ಪರಿಹಾರ ಹುಡುಕಲು ಟೋಲ್ ಪರಿಶೀಲನೆ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀವಿ. ಜಿಲ್ಲಾಧಿಕಾರಿಗಳು ಇಲ್ಲಿ ಬರ್ತಾರೆ. ಈ ಹಿಂದೆ ಇದ್ದ ದಯಾನಂದ ಅವರು ಜಿಲ್ಲಾಧಿಕಾರಿಗಳು ತುಂಬಾ thanks ಹೇಳ್ಬೇಕು. ನಮ್ಮ ಪರ ನಿಜವಾಗ್ಲೂ ವಾದ ಮಾಡಿದ್ದಾರೆ ಅವರು. ಅವ್ರು ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಹೇಳ್ತಾರೆ, ಇಲ್ಲಿ ತುಂಬಾ ಈ ಬಹುಶಃ ಎಲ್ಲ ಗ್ರಾಮೀಣ ಭಾಗ ಆಗಿದೆ, ಹೆಚ್ಚಾಗಿ ಇಲ್ಲಿ ರೈತರು ಇರೋದ್ರಿಂದ ಇಲ್ಲಿ ಟೋಲ್ ಹಾಕಕ್ ಆಗೋದಿಲ್ಲ, ಬೈಪಾಸ್ ಶಿಫ್ಟ್ ಮಾಡಿ ಅಂತ ಹೇಳ್ತಾರೆ. ನಾವು ಕೂಡ ಒಂದು ಪ್ರಪೋಸಲ್ ರೆಡಿ ಮಾಡ್ಕೊಡ್ತೀವಿ. ಆ ಪ್ರಪೋಸಲ್ ನ ರಿಜೆಕ್ಟ್ ಮಾಡ್ತಾರೆ NH ಅವರು. ಅಲ್ಲಿ ಹಾಕಿದ್ರೆ ಲೂಟಿ ಮಾಡಕ್ ಆಗಲ್ಲ ಸ್ಥಳೀಯರನ್ನ, ಇಲ್ಲ ಲೂಟಿ ಮಾಡ್ಬೇಕು ಅಂತೇಳಿ. ಸೊ ಮತ್ತೆ 24/5/2025 ಮುಂಚೆ ಏನ್ ಮಾಡ್ತಾರೆ, CS madam ಹೇಳಿದ್ರು ಅಂತೇಳಿ ಜಿಲ್ಲಾಧಿಕಾರಿಗಳು ಯಾರಿಗೆ ಪ್ರೆಸಿಡೆಂಟ್ ಜಗದೀಶ್ ಅವ್ರು ಏನ್ ಮಾಡಿದ್ದಾರೆ ಬಂದಿದಾರಲ್ಲ ಅವರು, ಇವ್ರಿಗೆ ಟೋಲ್ ಪ್ಲಾಜಾ ಲೂಟಿ ಕೋರರಿಗೆ ಟೋಲ್ ಪ್ಲಾಜಾ ಕಟ್ಟಕ್ಕೆ ಇಲ್ಲಿ ಅವಕಾಶ ಮಾಡ್ಕೊಡ್ತಾರೆ. ಲೂಟಿ ಮಾಡಿ, ರೈತರನ್ನ ಲೂಟಿ ಮಾಡಿ, ಸ್ಥಳೀಯರನ್ನ ಲೂಟಿ ಮಾಡಿ ಅಂತೇಳಿ ಟೋಲ್ ಪ್ಲಾಜಾ ಕಟ್ಟಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮ ವಿರುದ್ಧ ಪೊಲೀಸ್ ಫೋರ್ಸ್ ಹಾಕ್ತಾರೆ. ಅಲ್ಲಿ ಪೊಲೀಸ್ ಫೋರ್ಸ್ ಜೊತೆ ಟೋಲ್ ಪ್ಲಾಜಾ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಾದ್ಮೇಲೆ ರೈತ ಸಂಘ 8/5/2025ರಂದು ಉಪವಾಸ ಸತ್ಯಾಗ್ರಹ ಮಾಡುತ್ತೀವಿ. ಉಪವಾಸ ಸತ್ಯಾಗ್ರಹ ಮಾಡಿ ಅದೆಲ್ಲ 24/5/2025 ಉಪವಾಸ ಸತ್ಯಾಗ್ರಹ ಮಾಡ್ತದೆ. ಅದಾದ್ಮೇಲೆ 8/5/2025 ಟೋಲ್ ಓಪನ್ ಮಾಡೋ ಮುಂಚೆ ಹೋಗಿ ಅಲ್ಲಿ DC ಅವರ ಸಮ್ಮುಖದಲ್ಲಿ ಒಂದು ಸಭೆ ಮಾಡ್ತೀವಿ. ಸ್ಥಳೀಯರಿಗೆ ಸರ್ವಿಸ್ ರಸ್ತೆ ಕೊಡಿಸಿ ಅಥವಾ ಉಚಿತವಾಗಿ ಏನೋ ಪಾಸ್ ವ್ಯವಸ್ಥೆ ಮಾಡಿಸ್ಕೊಡಿಸಿ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ ಇವರು NHA project director ಬಂದಿರ್ತಾರೆ, ಜಯಕುಮಾರ್ ಅಂತಲ್ಲ, ಜಯಕುಮಾರ್ ಅಂತೇಳಿ ಅವರು ಹೇಳ್ತಾ ಇದ್ರೆ ಹಿಂಗೆ ಕೋಲೆ ಬಸ್ ತಲೆ ಅಲ್ಲಾಡ್ತಾ ಇರ್ತಾರೆ ಜಿಲ್ಲಾಧಿಕಾರಿಗಳು. ಜಿಲ್ಲಾಧಿಕಾರಿಗಳು ಇರೋದು ಜಿಲ್ಲೆ ಜನತೆ ಪರ ಕೆಲಸ ಮಾಡಕ್ಕೆ, ಸ್ಥಳೀಯರ ಹಿತಾಸಕ್ತಿ ಕಾಪಾಡಕ್ಕೆ. ಕೋಲೆ ಬಸವ ತರ NH ಅವರು ಏನ್ ಹೇಳಿದ್ರು ಅದನ್ನು ತಲೆಲ್ಲಾಡ್ತಕ್ಕಂಥ ಖಂಡಿತ ಅಲ್ಲ. ಸೊ ಅವತ್ತು ಹೇಳ್ತಾರೆ ಅನ್ಅಫಿಷಿಯಲ್ ಆಗಿ ನಾನು ಅಲೋ ಮಾಡಕ್ ಹೇಳ್ತೀನಿ ಅಂತೇಳಿ. ಅನ್ಅಫಿಷಿಯಲ್ ಆಗಿ ತಾವು ಕೆಲಸ ಮಾಡಕ್ ಬಂದ ಆ ಸ್ಥಾನದಲ್ಲಿ ಕೂತಿರುವಂತದಲ್ಲ, ಅಫಿಷಿಯಲ್ ಆಗಿ ಅಲೋ ಮಾಡ್ಬೇಕು.
ತಾವು ಈಗ ಬಂದು ಬಿಡಿಸಿ, ತಮ್ಮ CS madam ಒಂದು ಸೈಡ್ ಅಲ್ಲಿ ನಿಂತ್ಕೊಳ್ಳಿ, ಮತ್ತೆ ಜಿಲ್ಲಾಧಿಕಾರಿಗಳು ಒಂದು ಟೋಲ್ ಸೈಡ್ ಅಲ್ಲಿ ಬಂದು ನಿಂತ್ಕೊಂಡು ಬಿಡಿಸ್ತೀರಾ ಪ್ರತಿದಿನ? ಈಗಾಗಲೇ ಎಷ್ಟು ಗಲಾಟೆಗಳು ಪ್ರಾರಂಭ ಆಗಿವೆ. ಹಾಗಾಗಿ ಇವೆಲ್ಲ ಶಾಶ್ವತವಾದ ಪರಿಹಾರ ಅಲ್ಲ. ಸರ್ವಿಸ್ ರಸ್ತೆ ಬೇಕೇ ಬೇಕು, ಮತ್ತೆ ಕಗ್ಗಲಿಪುರ ಬೈಪಾಸ್ ನಿರ್ಮಾಣ ಆಗ್ಲೇಬೇಕು ಅಂತೇಳಿ ನಾವು ಇವತ್ತೊಂದು ಬೃಹತ್ ಪ್ರತಿಭಟನೆ, ಅಂತಿಮವಾದ ಹೋರಾಟನ ಹಮ್ಮಿಕೊಂಡಿದ್ವಿ. ಸೊ ಇಷ್ಟೆಲ್ಲ ಮಾತಾಡಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ನಾನು ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕನ್ನಡ, ಜೈ ಕರ್ನಾಟಕ, ಜೈ ಕನ್ನಡ, ಜೈ ಕರ್ನಾಟಕ. ನಮ್ಮ ರಸ್ತೆ ನಮ್ಮ ರಸ್ತೆ ಸರ್ವಿಸ್ ರಸ್ತೆ ಸರ್ವಿಸ್ ರಸ್ತೆ ಕಗ್ಗಲಿಪುರ ಬೈಪಾಸ್ ನಿರ್ಮಾಣ ಕಗ್ಗಲಿಪುರ.
ಹಕ್ಕು, ನಮ್ಮ ಹಕ್ಕು, ಬೇಕೇ ಬೇಕು, ಬೇಕೇ ಬೇಕು, ಆಗಲೇಬೇಕು.